ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಇವತ್ತೊಂದು ಚಿಕ್ಕ ವಿಷಯವನ್ನ ಹೇಳಕ್ ಇಷ್ಟಪಡ್ತೀನಿ. ಏನು ವಿಷಯ ಅಂತಂದ್ರೆ, ಕೆಲವೊಂದ್ಸರಿ ಮನಸ್ಸು ಮತ್ತು ಭಾವನೆ ಇವೆರಡೂ ಕೂಡ ಒಂದೇ ಅಂತ ಅನ್ಕೋತೀವಿ ನಾವು. ಆದರೆ ಮನಸ್ಸು ಮತ್ತು ಭಾವನೆ ಯಾವ ರೀತಿ ಒಂದಾಗೋದಿಲ್ಲ ಅನ್ನುವಂಥದ್ದನ್ನ ಸಣ್ಣ ನನಗೆ ಗೊತ್ತಿರುವಂತಹ ಕೆಲವೊಂದು ವಿಚಾರಗಳನ್ನ ಹೇಳುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಯನ್ನ ಮಾಡ್ತಾ, ಯಾರೆಲ್ಲ ನಮ್ಮ ಚಾನಲ್ನ ಈ ವಿಡಿಯೋನ ನೋಡ್ತಾ ಇರೋ ಇದ್ದೀರೋ ದಯವಿಟ್ಟು ನಿಮಗೆ ಇಷ್ಟ ಆಯ್ತಂದ್ರೆ ದಯವಿಟ್ಟು ಲೈಕ್ ಮತ್ತೆ ಕಮೆಂಟನ್ನು ಮಾಡಿ. ಮನಸ್ಸು ಅಂತ ಹೇಳ್ತೀವಿ ನಾವು. ಮನಸ್ಸು ಅನ್ನುವಂಥದ್ದು ಮರ್ಕಟ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಮನಸ್ಸು ಮರ್ಕಟ ಅಂತ ಹೇಳ್ತೀವಲ್ವ, ಖಂಡಿತವಾಗಿ ಕೂಡ ನಮ್ಮ ಭಾವನೆಗಳಿಗಿಂತನೂ ತುಂಬ ಪ್ರಬುದ್ಧವಾಗಿ ಯೋಚನೆ ಮಾಡುವಂಥದ್ದಂದ್ರೆ ಮನಸ್ಸು ಅಂತ ಹೇಳ್ಬೋದು. ಹೇಗೆ ಅಂತ ಗೊತ್ತಾಯ್ತಾ? ಹೇಗೆ ಅಂತ ಹೇಳೋ ತಿಳ್ಕೊಳ್ಬೇಕಂದ್ರೆ, ಈಗ ಸಾಮಾನ್ಯವಾಗಿ ನೋಡಿ ಗಮನಿಸಿ, ನಮ್ಗೆ ಯಾರಾದ್ರೂ ಸ್ವಲ್ಪ ತುಂಬ ಆತ್ಮೀಯರು, ತುಂಬ ಇಷ್ಟ ಆದವ್ರು ನಮ್ಮನ್ನ ಮಾತಾಡ್ಸಿದ್ರಂದ್ರೆ ಏನಾಗುತ್ತೆ, ನಮ್ಮ ಮನಸ್ಸಿನಲ್ಲಿ ಆ ಕ್ಷಣದಲ್ಲಿ ಏನಾಗುತ್ತೆ, ಸಂತೋಷದ ಭಾವನೆ ವ್ಯಕ್ತವಾಗುತ್ತೆ ಅಲ್ವಾ? ಇನ್ನು ಅಕಸ್ಮಾತ್ ಏನಾದ್ರೂ ನಮ್ಗೆ ಯಾರಾದ್ರೂ ಹರ್ಟ್ ಮಾಡಿದ್ರೆ, ತುಂಬ ನೋವು ಕೊಟ್ರೆ, ತುಂಬ ಏನೋ ಬೇಸರ ಮಾಡಿದ್ರೆ ಅಂದ ತಕ್ಷಣನೇ ನಮ್ಮ ಮನಸ್ಸಲ್ಲಿ ಏನಾಗುತ್ತೆ, ದುಃಖದ ಭಾವನೆ ಬರುತ್ತೆ. ಅಂದ್ರೆ ಯಾವ ಸಂದರ್ಭದಲ್ಲಿ ಆ ಒಂದು ತತ್ಕ್ಷಣವೇ ತತ್ಕ್ಷಣವೇ ನಾವೇನು ರಿಯಾಕ್ಟ್ ಮಾಡ್ತೀವಲ್ವಾ, ಅಂದ್ರೆ ಈಗ ಯಾರಾದ್ರೂ ನೋಡಿದ ತಕ್ಷಣ ನಮ್ಗೇನೋ ಖುಷಿಯದ್ ಮಾತಾಡಿದ ತಕ್ಷಣನೇ ನಾವು ಸಂತೋಷದ ಭಾವನೆಯನ್ನ ವ್ಯಕ್ತಪಡಿಸ್ತೀವಿ. ಯಾರಾದ್ರೂ ನಮ್ಗೇನಾದ್ರೂ ಬೈದ್ರು, ಬೇಜಾರು ಮಾಡಿದ್ರು, ಹರ್ಟ್ ಮಾಡಿದ್ರು ಅಂದ ತಕ್ಷಣನೇ ನಮಗೆ ದುಃಖದ ಭಾವನೆಯನ್ನ ವ್ಯಕ್ತಪಡಿಸ್ತೀವಿ ನಾವು. ಸೊ ಇವೆಲ್ಲವೂ ಇದೇವಲ್ವ, ಆನ್ the ಸ್ಪಾಟಲ್ಲಿ ಆಗುವಂತಹ ಒಂದು ಬದಲಾವಣೆಗಳಿದಾವಲ್ವ, ಇದನ್ನ ಭಾವನೆಗಳು ಅಂತ ಹೇಳ್ತೀವಿ. ಇದರಿಂದ ಹೊರತಾಗಿರುವಂಥದ್ದು ಮನಸ್ಸು. ಅಂದ್ರೆ ಯಾವ ಭಾವನೆಯನ್ನ ನಮ್ಮಲ್ಲಿ ಹೇಳ್ತೀವಲ್ವ ನಾವು, ಕೋಪ ಇರ್ಬೋದು, ಆ ಅಸೂಯೆ ಇರ್ಬೋದು, ಅಥವಾ ತುಂಬ ಸಿಟ್ಟಿರ್ಬೋದು, ದುಃಖ ಇರ್ಬೋದು, ಸಂತೋಷ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಕಂಟ್ರೋಲಿಗೆ ತಂದ್ಕೊಳ್ತೀವಲ್ವಾ, ಅದು ಕಂಟ್ರೋಲ್ ಮಾಡುವಂಥದ್ದೇ ಮನಸ್ಸು ಅನ್ನುವಂಥದ್ದು. ನಾವೆಲ್ಲ ಅನ್ಕೋತೀವಿ ಭಾವನೆಗಳಿಗಿಂತ ಮನಸ್ಸು, ಮನಸ್ಸಿಗೆ ಏನು ಗೊತ್ತಾಗಲ್ಲಪ್ಪ, ಮನಸ್ಸಿಗೆ ಏನು ಗೊತ್ತಾಗಲ್ಲ, ಹೇಗೆ ಬೇಕಾಗಿರುತ್ತೆ, ಮನಸ್ಸು ಚಂಚಲ ಅಂತ ಹೇಳ್ತೀವಲ್ವಾ. ಖಂಡಿತವಾಗಿಯೂ ಮನಸ್ಸು ಚಂಚಲ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಭಾವನೆಗಳು ಅಂದ್ರೆ ನಮಗೆ ತತ್ಕ್ಷಣ ಹುಟ್ಟುವಂತಹ ಭಾವನೆಗಳನ್ನ ಹಿಡಿದಿಟ್ಟುವಂಥ ಪ್ರಯತ್ನ ಮಾಡುವಂಥದ್ದು, ಅದನ್ನ ಕಂಟ್ರೋಲಲ್ಲಿ ತರುವಂಥದ್ದು ಅಂದ್ರೆ ಮನಸ್ಸು ಅಂತೇಳಿ. ಸಾಮಾನ್ಯವಾಗಿ ನೋಡಿ, ಈಗ ಮನಸ್ಸು ಏನ್ ಮಾಡುತ್ತೆ ಅಂದ್ರೆ ಭಾವನೆ ವ್ಯಕ್ತವಾಗುತ್ತೆ. ಈಗ ನಾನೇ ತಗೊಳ್ಳಿ, ಈಗ ಒಂದು ಏನಾರು ಎಕ್ಸಾಂಪಲ್ ಕೊಡ್ತೀನಿ. ಯಾರಾದ್ರೂ ತುಂಬಾ ಬೇಜಾರು ಮಾಡಿದ್ರು ಅಂತ ತಿಳ್ಕೊಳ್ಳಿ, ತುಂಬಾ ಹರ್ಟ್ ಮಾಡಿದ್ರು ಅಂತ ತಿಳ್ಕೊಳ್ಳಿ, ಮನಸ್ಸಿಗೆ ಏನೋ ತುಂಬಾ ಒಂದ್ಸಲ ನೋವಾಯ್ತು ಅಂತ ತಿಳ್ಕೊಳ್ಳಿ. ಆ ಕ್ಷಣದಲ್ಲಿ ಏನಾಗುತ್ತೆ, ತುಂಬಾ ದುಃಖ ಬರುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ನಮಗೆ ಗೊತ್ತಿಲ್ಲದೇನೆ ಕಣ್ಣಲ್ಲಿ ನೀರು ಬರುತ್ತೆ ಅಲ್ವಾ ಸಹಜವಾಗಿ. ಆ ಕಣ್ಣೀರನ್ನ ಬಂದಂತ ಸಂದರ್ಭದಲ್ಲಿ ಯಾರೋ ಅಲ್ಲಿ ನಾವೆಲ್ಲೋ ಕೂತಿದ್ದೀವಿ, ಎಲ್ಲೋ ಈ ಒಂದು ಸ್ಥಳದಲ್ಲಿದ್ದೀವಿ, ನಮ್ಮ ಸುತ್ತಮುತ್ತ ಯಾರೋ ಜನಗಳಿದ್ದಾರೆ ಅಂದ ತಕ್ಷಣನೇ ನಾವೇನ್ ಮಾಡ್ತೀವಿ, ಆ ಭಾವನೆ ನಮ್ಮಲ್ಲಿ ಹುಟ್ಟಿದ್ರು ಕೂಡ ನಾವೇನ್ ಮಾಡ್ತೀವಿ, ನಮ್ಮ ಮನಸ್ಸು ಹೇಳುತ್ತೆ, ಬೇಡ ಇಲ್ಲಿ ಅಳೋದು ಚೆನ್ನಾಗಿರಲ್ಲ, ಇಲ್ಲಿ ನಿನ್ನ ಒಂದು ನೋವನ್ನ ವ್ಯಕ್ತಪಡಿಸೋದು ಸರಿ ಇಲ್ಲ, ಇದು ಈ ಒಂದು ಸ್ಥಳ ಸರಿಯಲ್ಲ ಅಂತೇಳಿ ಏನ್ ಮಾಡುತ್ತೆ ನಮ್ಮ ಮನಸ್ಸು ನಮ್ಮ ಒಂದು ಭಾವನೆಯನ್ನ ಕಂಟ್ರೋಲ್ ಮಾಡುವಂತಹ ಪ್ರಯತ್ನವನ್ನ ಮಾಡುತ್ತೆ. ಸೊ ಈ ಮನಸ್ಸು ಮತ್ತು ಭಾವನೆ ಅನ್ನುವಂಥದ್ದು ತುಂಬಾನೇ ಸೂಕ್ಷ್ಮವಾದಂಥ ವಿಚಾರ ಅಂತ ಹೇಳ್ಬೋದು. ನಾವು ಹೇಳ್ತೀವಿ ಈ ಮನಸ್ಸಿಗೆ ಎಷ್ಟು ನೋವು ಕೊಟ್ ನೋವಾಗುತ್ತೋ ಭಾವನೆಗಳು ಕೂಡ ಅಂದ್ರೆ ಆನ್ the ಸ್ಪಾಟಲ್ಲಿ ಬದಲಾವಣೆ ಆಗ್ತಿರುತ್ತೆ. ಮನಸ್ಸು ಸ್ಥಿರವಾಗಿರುತ್ತೆ, ಅಂದ್ರೆ ಚಂಚಲವಾಗಿರುತ್ತೆ ನಿಜ, ಆದ್ರೆ ಸ್ಥಿರವಾಗಿ ಯೋಚನೆ ಮಾಡುತ್ತೆ, ಒಂದು ಕಂಟ್ರೋಲ್ಡ್ ಆಗಿ ಯೋಚನೆ ಮಾಡುತ್ತೆ. ಆದ್ರೆ ಭಾವನೆಗಳು ಆಗಲ್ಲ. ಒಂದು ಕ್ಷಣ ಖುಷಿ ಆಗ್ಬಿಡುತ್ತೆ, ಓ ಚೆನ್ನಾಗಪ್ಪ ನನ್ನ ಜೀವನ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಆರಾಮಿದ್ದೀನಿ ಇವತ್ತು ಅಂತ ಅನ್ಸ್ಬಿಡುತ್ತೆ ಭಾವನೆಗೆ. ಇನ್ನೂ ಒಂದು ಕ್ಷಣದಲ್ಲಿ ಏನಾಗುತ್ತೆ, ಅಯ್ಯೋ ನನ್ಗೆ ಎಷ್ಟು ಕಷ್ಟ ಬರುತ್ತಲ್ಲ, ಎಷ್ಟು ಬೇಜಾರಾಯ್ತಲ್ಲ, ಇವರಿಂದಾನೇ ಹೀಗಾಗಿದ್ದು, ನಾನೆಲ್ಲ ಚೆನ್ನಾಗಿದ್ದೆ, ನನ್ಗೆ ಆಗಾಯ್ತು, ಅವ್ರು ಹಿಂಗಂದ್ರು, ಇವ್ರು ಹಿಂಗ್ ಮಾಡಿದ್ರು, ನನಗೆ ಹರ್ಟ್ ಮಾಡಿದ್ರು, ಬೇಜಾರು ಮಾಡಿದ್ರು, ಹೀಗೆ ಸಾಕಷ್ಟು ವಿಧವಾದಂತಹ ಭಾವನೆಗಳು ಆ ಕ್ಷಣದಲ್ಲಿ ಏನಾಗ್ತಿರುತ್ತೆ, ಬದಲಾವಣೆಯನ್ನ ಆಗ್ತಿರುತ್ತೆ. ಸೊ ನಾವಿಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಮನಸ್ಸಿನಲ್ಲಿ ಅಂದ್ರೆ ಮನಸ್ಸೆನ್ನುವಂಥದ್ದನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಅಂದ್ರೆ ಮನಸ್ಸನ್ನ ನಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳುವಂತ ಪ್ರಯತ್ನ ಆಯ್ತು ಅಂದ್ರೆ ಖಂಡಿತವಾಗಿ ಕೂಡ ಆ ಭಾವನೆಗಳೇನು ನಮ್ಮಿಂದ ಉತ್ಪತ್ತಿ ಆಗುತ್ತಲ್ಲ, ನಮ್ಮ ಭಾವನೆಗಳೇನು ಕ್ಷಣ ಕ್ಷಣಕ್ಕೂ ಬದಲಾವಣೆ ಆಗ್ತಾ ಇರುತ್ತಲ್ಲ, ಅದನ್ನ ನಾವು ಕಂಟ್ರೋಲ್ಡ್ ಆಗಿ ಇಟ್ಕೊಳ್ಬೋದು. ಆ, ಇನ್ ಇನ್ನೊಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಿಮಗೆ ಬಹುಬೇಗನೆ ಅರ್ಥ ಆಗ್ಬೇಕಂದ್ರೆ, ಯಾರಾದ್ರೂ ತರಗತಿನ ಸುಮ್ಮನೆ ಏನೋ ಒಂದು ಕಾಮನ್ ಆಗಿ ಯಾರಾದ್ರೂ ಹೊಡೆದ್ಬಿಟ್ರು ಅಂತ ತಿಳ್ಕೊಳ್ಳಿ, ಸಾಮಾನ್ಯವಾಗಿ ಏನೋ ಒಂದು ತಪ್ಪು ಮಾಡಿರ್ತಾರೆ, ಹೊಡೆದ್ರು ಅಂತ ತಿಳ್ಕೊಳ್ಳಿ. ಆ ಹೊಡೆದ ತಕ್ಷಣನೇ ಆ ಆ ಕ್ಷಣಕ್ಕೆ ಏನಾಗುತ್ತೆ, ಆ ಒಂದು ಹೊಡೆದ ತಕ್ಷಣ ಏನಾಗುತ್ತೆ, ಆ ಮನಸ್ಸಲ್ಲಿ ಕ್ರೋಧ ಬರ್ಬೋದು, ಸಿಟ್ಟು ಬರ್ಬೋದು, ಅಯ್ಯೋ ನನಗೆ ಹೊಡೆದ್ಬಿಟ್ರು ಇವರು ಅಂತೇಳಿ. ಇಲ್ಲಾಂದ್ರೆ ಏನಾಗ್ಬೋದು, ಅಯ್ಯೋ ನೋವಾಗ್ಬೋದು, ದುಃಖ ಬರ್ಬೋದು, ಅಯ್ಯೋ ನನಗೆ ಹೊಡೆದ್ಬಿಟ್ರು, ನಾನು ಏನು ಮಾಡಿರ್ಲಿಲ್ಲ, ಯಾಕೆ ನನಗೆ ಹೊಡೆದ್ರು ಅಂತೇಳಿ ದುಃಖ ಬರ್ಬೋದು. ಆ ದುಃಖವನ್ನ, ಆ ಒಂದು ಕ್ರೋಧವನ್ನ, ಅಂದ್ರೆ ಸಿಟ್ಟು ಎನ್ನುವಂಥದ್ದನ್ನ ಮನಸ್ಸೇನ್ ಮಾಡುತ್ತೆ, ನಿಯಂತ್ರಣ ಮಾಡುತ್ತೆ. ಹೇಗೆ ಅಂತೇಳಿ, ನಿನಗೆ ಹೊಡೆದಿರೋದು ಯಾರು, ಅವ್ರಿಗೆ ಹೊಡೆದ ತಕ್ಷಣನೇ ನೀನು ಅವ್ರಿಗೆ ರಿಯಾಕ್ಟ್ ಮಾಡಬಾರ್ದು, ಏನ್ ಮಾಡಬಾರ್ದು, ಅವ್ರಿಗೆ ಏನು ಹೇಳ್ಬಾರ್ದು ಅನ್ನೋಂಥದ್ದನ್ನ ಮನಸ್ಸು ಏನ್ ಮಾಡುತ್ತೆ, ನಮ್ಮನ್ನ ಕಂಟ್ರೋಲ್ಡ್ ಆಗಿ ಇಟ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡುತ್ತೆ. ಸೊ ಅದಕ್ಕೋಸ್ಕರ ನಾವು ಮನಸ್ಸನ್ನ ತುಂಬಾ ಹತೋಟಿನಲ್ಲಿ ಇಟ್ಕೊಳ್ಳುವಂಥದ್ದು ಅಂದ್ರೆ ನಾವು ಅಂತೀವಿ, ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೋಬೇಕು, ಮನಸ್ಸನ್ನ ಕಂಟ್ರೋಲ್ ಆಗಿ ಇಟ್ಕೋಬೇಕು, ಮನಸ್ಸನ್ನ ಹರಿಬಿಡಬಾರ್ದು, ಅದನ್ನ ತುಂಬಾ ಪ್ರೊಟೆಕ್ಟ್ ಮಾಡ್ಬೇಕು ಅಂತ ಹೇಳ್ತೀವಿ ನಾವು. ಇಲ್ಲಿ ನಾವು ಹೇಳ್ಬೇಕಾಗಿರುವಂಥದ್ದು ನಮ್ಮ ಭಾವನೆಗಳು ಕಂಟ್ರೋಲ್ ಆಗೋಕ್ಕೆ ತುಂಬಾನೇ ಸಹಾಯ ಮಾಡುವಂಥದ್ದು ಮನಸ್ಸು, ಅಂದ್ರೆ ಮಾನಸಿಕ ವಿಕಾಸ ಅಂತ ಹೇಳ್ತೀವಿ. ಭಾವನಾತ್ಮಕ ವಿಕಾಸ ಒಂದ್ ಕಡೆಗಾದ್ರೆ ಮಾನಸಿಕ ವಿಕಾಸ, ಇಲ್ಲಿ ಭಾವನಾತ್ಮಕ ವಿಕಾಸ ಮತ್ತು ಮಾನಸಿಕ ವಿಕಾಸ ಇವೆರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳಂತೆ ಕಂಡ್ರೂ ಕೂಡ ಇಲ್ಲಿ ಮನಸ್ಸು ಎನ್ನುವಂಥದ್ದು ತುಂಬಾ ಪಾತ್ರವನ್ನ ವಹಿಸುತ್ತೆ ಅನ್ನುವಂಥದ್ದನ್ನ ಗಮನಿಸಬೇಕು. ಇಲ್ಲಿ ನಮ್ಮಲ್ಲಿ ಹುಟ್ಟುವಂತಹ ಭಾವನೆಗಳು, ಯಾವುದಾದ್ರೂ ಭಾವನೆ ಹುಟ್ಬೋದು, ಹುಟ್ಟೋಲ್ಲ ಅಂತ ಹೇಳಕ್ಕಾಗಲ್ಲ. ಆಸೆ ಹುಟ್ಟುತ್ತೆ ಮನುಷ್ಯನಿಗೆ, ಸಹಜವಾಗಿ ಆಸೆ ಬಂದೇ ಬರುತ್ತೆ, ದುಃಖ ಬಂದೇ ಬರುತ್ತೆ, ಕೋಪ ಬಂದೇ ಬರುತ್ತೆ, ನಿರಾಶೆ ಬಂದೇ ಬರುತ್ತೆ.
ಅಸೂಯೆ ಬರುತ್ತೆ, ಕ್ರೋಧ ಬರುತ್ತೆ, ತುಂಬ ತಡ್ಕೊಳ್ಳಾದಂಥ ದುಃಖ ಕೂಡ ಬರುತ್ತೆ. ಆ ಭಾವನೆಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೆ ಆ ಭಾವನೆಗಳನ್ನ, ಹುಟ್ಟಿದಂತಹ ಭಾವನೆಗಳನ್ನ ಕಂಟ್ರೋಲ್ಡ್ ಆಗಿಡುವಂಥದ್ದು ಯಾವುದು? ಮಾನಸಿಕ ವಿಕಾಸ. ಅಂದರೆ ಮನಸ್ಸು ನಮ್ಮನ್ನು ಕಂಟ್ರೋಲ್ಡ್ ಆಗಿ ಇಟ್ಕೊಳ್ಳುತ್ತೆ. ಇವೆರಡರ ಮಧ್ಯೆ ನಂಗೆ ಸ್ವಲ್ಪ ಗೊಂದಲ ಇತ್ತು ತುಂಬ ಸರಿ ಯೋಚನೆ ಮಾಡ್ತಾ ಇರಬೇಕಾದ್ರೆ. ಸೊ ಈ ಗೊಂದಲ ಕ್ಲಿಯರ್ ಆಯಿತು ನನಗೆ. ಏನಂದರೆ ಮನಸ್ಸು ಮತ್ತು ಭಾವನೆ ಎರಡು ಒಂದೇ ಅಂತ ಅನ್ನೋಕ್ಕಾಗಲ್ಲ. ಯಾಕಂದರೆ ಮನಸ್ಸು ಬೇರೆ, ಭಾವನೆ ಬೇರೆ, ಅವೆರಡು ಒಂದೇ, ಆದರೆ ಕೆಲಸ ಮಾಡೋದೇನೋ ಬೇರೆ ಬೇರೆ ರೀತಿಯಾಗಿ. ನಮಗೆ ಆ ಒಂದು ಕ್ಷಣದಲ್ಲಿ ಹುಟ್ಟುವಂತಹ ಭಾವನೆಗಳನ್ನು ಅದನ್ನು ವ್ಯಕ್ತಪಡಿಸ್ಬೇಕಾ, ಪಡಿಸ್ಬಾರ್ದಾ, ಪಡಿಸಿದ್ರೆ ಒಳಿತಾ ಕೆಡುಕಾ, ಅದರಿಂದ ಮುಂದೆ ಪರಿಣಾಮ ಏನಾಗುತ್ತೆ, ಅದರಿಂದ ಒಳಿತಾಗುತ್ತಾ ಕೆಡುಕಾಗುತ್ತಾ ಅನ್ನುವಂಥ ಎಲ್ಲವನ್ನ ವಿಶ್ಲೇಷಣೆ ಮಾಡುವಂಥದ್ದು ಮಾನಸಿಕ ವಿಕಾಸ. ಸೊ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ನನಗೆ ಗೊತ್ತಿರುವಂತಹ ಕೆಲವೊಂದು ವಿಚಾರವನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳುವಂತಹ ಪ್ರಯತ್ನ ಮಾಡಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಿದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿನ ಮಾಡ್ತಾ ಮುಂದಿನ ಹೊಸ ವಿಚಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನಪ್ರಪಂಚ ಚಾನಲ್ನ. ಧನ್ಯವಾದಗಳು.
ನಾಳೆ ನಾಡ್ದು.